ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ರಘು ಗಾಣಿಗ, ಹೆಮ್ಮೆಯ ಕನ್ನಡಿಗ. ಸುಮಾರು ದಿನ ಆಗಿತ್ತು ವೀಡಿಯೋ ಮಾಡಿರಲಿಲ್ಲ. ಸರಿ, ಬೇರೆ ಏನು ಮಾಡೋಕ್ಕೆ ಕೆಲಸ ಇರಲಿಲ್ಲ, ಅದಕ್ಕೆ ಎಲ್ಲರೂ ಸುತ್ತಾಡ್ಕೊಂಬರೋಣ ಅಂತ ಇವತ್ತು ಬೆಂಗಳೂರಿಂದ ಸುಮಾರು ಒಂದು 75 ಕಿಲೋಮೀಟ್ರ್ ದೂರ ಇರುವ ಎರಡು ಸ್ಥಳಗಳನ್ನ ಅನ್ವೇಷಣೆ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಇದರಲ್ಲಿ ಮೊದಲನೇ ಭಾಗವಾಗಿ ಒಂದು ಸ್ಥಳನ ನಿಮಗೆ ಪರಿಚಯ ಮಾಡ್ತೀನಿ. ತದನಂತರದಲ್ಲಿ ಎರಡನೇ ಸ್ಥಳವನ್ನು ಪರಿಚಯ ಮಾಡಿಕೊಡ್ತೀನಿ. ಬೆಂಗಳೂರಿಂದ ಸುಮಾರು 75 ಕಿಲೋಮೀಟ್ರು ಇರ್ಬೋದು. ಇದು ಬಂದು ಕನಕಪುರ ಹತ್ರ ಇರುವಂತಹ ಪ್ಲೇಸು. ಮೊದಲಿಗೆ ನಾವು ಇವಾಗ ಹೋಗ್ತಾ ಇರೋದು ನೀವು ಆಲ್ರೆಡಿ ನೋಡಿರ್ತೀರ ತಮ್ಲೈನಲ್ಲಿ, ಕನಕಪುರ ಹತ್ರ ಇರುವ ಮರಳವಾಡಿ ಜಲಾಶಯ ಅಂತ. ಬನ್ನಿ ಫ್ರೆಂಡ್. ಈ ಜಲಾಶಯಕ್ಕೆ ತಲುಪಲು ಹಾರೋಹಳ್ಳಿಯಿಂದ ಲೆಫ್ಟ್ ಸೈಡ್ ಟರ್ನ್ ಮಾಡಿದ್ರೆ ಸೀದಾ ಸುಮಾರು 13 ಕಿಲೋಮೀಟ್ರು ಈ ಜಲಾಶಯಕ್ಕೆ ಸಾಗಬೇಕಾಗುತ್ತೆ. ಹಾರೋಹಳ್ಳಿಯಿಂದ ಸುಮಾರು 13 ಕಿಲೋಮೀಟ್ರು ಇದೆ. ಈ ಜಲಾಶಯಕ್ಕೆ ಗೂಗಲ್ ಮ್ಯಾಪ್ ಹಾಕ್ಕೊಂಡ್ರೂ ಕೂಡ ನಿಮಗೆ ಶೋ ಆಗುತ್ತೆ, ಆ ಥರದ್ದೇನಿಲ್ಲ. ಬಟ್ ಈ ರಸ್ತೆಯಲ್ಲಿ ಸಾಗಬೇಕಾದ್ರೆ ತುಂಬ ಕಾಡು ಪ್ರದೇಶ ಇದೆ. ಏಕಾಂಗಿಯಾಗಿ ಒಬ್ಬಂಟಿಯಾಗಿ ಸಾಗೋದು ಸ್ವಲ್ಪ ಕಷ್ಟ. ಜೊತೆಯಲ್ಲಿ ಇನ್ನೊಬ್ಬರಿದ್ದರೆ ಒಳ್ಳೆಯದು.
ತುಂಬ ದೊಡ್ಡದಾಗೇ ಇದೆ, ಇಲ್ಲಿ ಗಂಟ ಇದೆ, ನೀರು ಕೂಡ ಇದೆ. ಮೋಸ್ಟ್ಲಿ ಇದು ಕೆರೆ ಫ್ಲೋ ಆಗಿ ಇಲ್ಲಿಗೆ ಬೀಳುತ್ತೆ ಅನ್ಸುತ್ತೆ ಈ ಸೈಡಿಗೆ.
ಫ್ಲೋ ಆಗಿ ಅಲ್ಲಿಂದ ಫ್ಲೋ ಆಗಿ ಅಲ್ಲಿಗೆ ಗಂಟ ಹರ್ಕೊಂಡು ಹೋಗುತ್ತೆ ಅನ್ಸುತ್ತೆ ಕೆರೆ ಒಳಗಡೆ ಎಲ್ಲ.
ಜಲಾಶಯದ ಒಂದು ಕಿರುಪರಿಚಯ ಮಾಡಿಕೊಟ್ಬಿಡ್ತೀನಿ. ಈ ಜಲಾಶಯವನ್ನು ರಾಮನಗರ ಜಿಲ್ಲೆಯ ಕನಕಪುರ ಪಟ್ಟಣ ಸಮೀಪ ನಿರ್ಮಿಸಲಾಗಿದೆ. ಸುಮಾರು 1938ರಿಂದ 39ರ ಆಸುಪಾಸಿನಲ್ಲಿ ನಿರ್ಮಿಸಿರಬಹುದು ಅಂತ ಹೇಳ್ತಾರೆ. ಈ ಜಲಾಶಯವನ್ನು ಕಾವೇರಿ ನದಿಯ ಉಪನದಿಯಾದ ಅರ್ಕಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಈ ಜಲಾಶಯದ ಕಟ್ಟಿರುವ ಮುಖ್ಯ ಉದ್ದೇಶ ವ್ಯವಸಾಯಕ್ಕೆ. ಇದರ ಉದ್ದ ಬಂದು ಸುಮಾರು 480 ಮೀಟರ್ ಇದೆ. ಎತ್ತರ ಬಂದು ಸುಮಾರು 17 ಮೀಟರ್ ಎತ್ತರ ಇದೆ. ಇದರ ಒಳ ಸಾಮರ್ಥ್ಯ ಬಂದು 76.09 TMC ನೀರು ಶೇಖರಣೆ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಹೇಳಲಾಗುತ್ತೆ. ಆದರೆ ಈ ಜಲಾಶಯಕ್ಕೆ ಯಾವುದೇ ರೀತಿಯಾದ ಕ್ರಸ್ಟ್ ಗೇಟ್ ಕೂಡ ಇಲ್ಲ. ಏನು ಅಂತಂದರೆ, ಜಲಾಶಯ ಭರ್ತಿಯಾಗಿ ತುಂಬಿದ ನಂತರ ಕೋಡಿಯಾಗಿ ಹರ್ಕೊಂಡು ಹೋದರೆ ಮುಂದಿನ ಹಳ್ಳಿಗಳಿಗೆ ವ್ಯವಸಾಯಕ್ಕೆ ಯೋಗ್ಯವಾಗುತ್ತೆ. ಇಲ್ಲ ಅಂತಂದರೆ ಯಾವುದೇ ರೀತಿಯ ಉಪಯೋಗ ಇಲ್ಲ. ಯಾಕೆ ಅಂತಂದರೆ ಒಂದು ಪ್ರಕೃತಿಯ ಮಧ್ಯ ಒಂದು ಕೆರೆ ನಿರ್ಮಾಣ ಥರ ಇದು ಇದೆ. ಜಲಾಶಯ ಅಂತ ಹೇಳೋಕ್ಕೆ ಆಗಲ್ಲ. ಪ್ರಕೃತಿ ಮಡಿಲಿನಲ್ಲಿ ಅಂದರೆ ನೀವು ಸುತ್ತಮುತ್ತ ನೋಡ್ಬೋದು, ಬರೀ ಮರಗಳು, ಒಂಥರ ಕಾಡು ಪ್ರದೇಶದಲ್ಲಿರುವಂತಹ ಒಂದು ಜಲಾಶಯ. ಯಾವುದೇ ರೀತಿಯ ಕ್ರಸ್ಟ್ ಗೇಟ್ ಇಲ್ಲ ಇದಕ್ಕೆ. ಕ್ರಸ್ಟ್ ಗೇಟ್ ಇದ್ದಿದ್ದರೆ ಆ ಜಲಾಶಯ ನೀರನ್ನು ಪಕ್ಕದ ಹಳ್ಳಿಗಳಿಗೆ ನೀರು ಹಾಯಿಸಿ ವ್ಯವಸಾಯಕ್ಕೆ ಉಪಯೋಗ ಮಾಡ್ಕೋಬೋದಿತ್ತು. ಬಟ್ ಯಾವುದೇ ರೀತಿಯ ಕ್ರಸ್ಟ್ ಗೇಟ್ ಇಲ್ಲ. ಏನು ಅಂತಂದರೆ ಮಾಮೂಲಿ ಮೀನುಗಾರಿಕೆಗೆ ಅಕ್ಕಪಕ್ಕದ ಹಳ್ಳಿಗಳಿಂದ ದನ ಜಾನುವಾರುಗಳಿಗೆ ನೀರು ಗೆ ಉಪಯೋಗ ಆಗುತ್ತೆ. ಬಟ್ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಬೆಂಗಳೂರಿಂದ ಒಂದು ಸುಮಾರು 70-75 ಕಿಲೋಮೀಟ್ರು ಬಂದು ಒನ್ ಡೇ ಟ್ರಿಪ್ಗೆ ಎಂಜಾಯ್ ಮಾಡುವಂಥ ಒಂದು ಸ್ಥಳವಾಗಿದೆ.